ಪ್ರಸ್ತುತ ಲೋಕಸಭೆ ಚುನಾವಣೆ ದೇಶಾದ್ಯಂತ ನಡೀತಾ ಇದೆ. ಸೊ ನಿಮ್ಗೆ ಗೊತ್ತಿರೋ ವಿಷಯ. ಸೊ ಈ ಸಂಬಂಧವಾಗಿ ನಾವು ಮಾತಾಡೋದಾದರೆ, ನಿಮಗೆ ಸುದೀರ್ಘವಾಗಿ ಇಂದಿರಾ ಗಾಂಧಿ ಕಾಲದಿಂದ, ದೇವರಾಜ ಅರಸು ಅವರ ಕಾಲದಿಂದ, ಈಗಿನ ಡಿ ಕೆ ಶಿವಕುಮಾರ್ ಅವರವರೆಗೂ ಕೂಡ ನಿಮಗೆ ರಾಜಕಾರಣಿಗಳ ಜೊತೆ ಅತ್ಯಂತ ನಿಕಟವಾದ ಒಡನಾಟ ಇದೆ ಹಾಗೂ ರಾಷ್ಟ್ರ ಹಾಗೂ ರಾಜ್ಯ ರಾಜಕಾರಣದ ಒಳಸುಳಿವನ್ನು ನೀವು ಬಲ್ಲವರು. ಜೊತೆಗೆ ಬಹುತೇಕ ರಾಜಕಾರಣಿಗಳ ಜಾತಕ ನಿಮ್ಮ ಕೈಯಲ್ಲಿದೆ, ಅಂದರೆ ಜಾತಕ ನಿಮಗೆ ಗೊತ್ತು. ಸೊ ಈ ದೃಷ್ಟಿಯಲ್ಲಿ ಕೇಳೋದಾದರೆ, ಪ್ರಸ್ತುತ ಲೋಕಸಭಾ ಚುನಾವಣೆಯನ್ನು ಯಾವ ರೀತಿ ನೀವು ನೋಡ್ತಾ ಇದ್ದೀರಿ?
ಸಾರ್ವತ್ರಿಕ ಚುನಾವಣೆ ಅಂತಂದರೆ ಭಾರತದ ಒಂದು ಮೆಟ್ಟಲನ್ನು ಮತ್ತೆ ಏರಿ ಬಂದಿದ್ದೇವೆ. ಹಿಂದೆ ಏನು ಐದು ವರ್ಷ ಕೆಳಗಿತ್ತು, ಅದಕ್ಕಿಂತ ಮಿಗಿಲಾಗಿ ಜನಕ್ಕೇನು ಸಹಾಯ ಮಾಡ್ಬೋದು, ಅವ್ರಿಗೇನು ಉದ್ಯೋಗ ಕೊಡ್ಬೋದು, ಸರ್ಕಾರ ವೈಫಲ್ಯ ಎಲ್ಲೆಲ್ಲಾಗಿದೆ ಅಂತ ಪರೀಕ್ಷೆ ಮಾಡಿಕೊಂಡು ಏನು ಕೊಡೋಕ್ಕಾಗತ್ತೆ, ಏನು ಕೊಡೋಕ್ಕಾಗಲ್ಲ ಅಂತಕ್ಕಂಥ ಒಂದು ಚಿಂತನೆಯಿಂದ ಈ ಸಾರ್ವತ್ರಿಕ ಚುನಾವಣೆ ಭಾರತ ದೇಶಕ್ಕೆ ಒಂದು ದೊಡ್ಡ ಹಬ್ಬ ಅಂತಲೇ ಹೇಳ್ತೀನಿ ಅದನ್ನು. ಆದರೆ ನಮ್ಮ ಭಾರತ ರಾಷ್ಟ್ರ ಪ್ರಜೆಗಳು ಇನ್ನೂ ಭಗವಂತನು ನಮಗೆ ಕೊಟ್ಟ ಸ್ವಾತಂತ್ರ್ಯವನ್ನು ಓಟಿನ ಮೂಲಕ ಏನು ಬೇಕು ಅಂತ ಹೇಳಿದರೆ ಇನ್ನೂ ಅದರಲ್ಲಿ ಜ್ಞಾನ ಪಡ್ಕೊಳ್ಳೋ ವಿಫಲರಾಗಿದೆ ಅಂತ ಹೇಳೋಕ್ಕೆ ತುಂಬ ವಿಷಾದಿಸ್ತೇನೆ ಅದನ್ನು. ಎಲ್ಲರೂ ಓಟು ಮಾಡಬೇಕಾದ ಧರ್ಮ, ನಮ್ಮ ನಮ್ಮ ಹಕ್ಕು ನಾವು ಚಲಾಯಿಸಬೇಕು. ನಮಗೇನು ಬೇಡವೋ ಬೇಡ, ನಮಗೇನು ಬೇಕೋ ಬೇಕು. ಬೇಕು ಬೇಡ ಅನ್ನೋದನ್ನು ನಮ್ಮ ಹತ್ರ ಇಟ್ಕೊಂಡು ನಾವು ಅವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಎಲ್ಲ ಬ ಇಡೀ ಭಾರತ ರಾಷ್ಟ್ರ ನೂರ ನಲವತ್ತು ಕೋಟಿ ಜನರುವೆ ಯಾರು ಅರ್ಹರ ಓಟ್ ಮಾಡೋಕ್ಕೆ, ಓಟ ಮಾಡಿದಾಗ ಮಾತ್ರ ಅವರಿಗೆ ಬೇಕು ಬೇಡ ಅಂತ ಹೇಳ್ತಕ್ಕಂಥ ಅಧಿಕಾರ ಇದೆ ಅಂತ ಸ್ಪಷ್ಟವಾಗಿ ಹೇಳಬಲ್ಲೆ. ಈ ಸಮಯದಲ್ಲಿ ಈ ಒಂದು ಸಾರ್ವತ್ರಿಕ ಚುನಾವಣೆ ಸುಮಾರು ಹತ್ತತ್ರ ಎರಡು ತಿಂಗಳ ತನಕ ನಡೆಯುತ್ತೆ. ಇನ್ನು ಆಗಲೇ ಮಧ್ಯಭಾಗದಲ್ಲಿ ಇದ್ದೇವೆ. ನಿಮಗೆಲ್ಲ ಗೊತ್ತಿದೆ, ಈ ವರ್ಷ ಕ್ರೋಧನಾಮ ಸಂವತ್ಸರ ಆರಂಭವಾಗಿದೆ. ಕ್ರೋಧ ಅಂದರೆ ನಿಮ್ಗೆ ಗೊತ್ತಿದೆ, ಕ್ರೋಧ ಅಂದರೆ ಏನು? ಮನಸ್ಸು ವಿಭಿನ್ನವಾಗಿರ್ತಕ್ಕಂಥದ್ದು, ಕೋಪ ತಾಂಡವಾಡೋದು, ಮುಗ್ಧತೆಯನ್ನು ಕಳ್ಕೊಳ್ಳೋದು, ಬಿರುಸಾಗಿ ಮಾತನಾಡ್ತಕ್ಕಂಥದ್ದು, ಮುಖದಲ್ಲಿ ಶಾಂತಿ ಇಲ್ಲತಕ್ಕಂಥದ್ದು, ಹಸನ್ಮುಖರಾಗಿಳಿದ್ರೆ ಆ ಒಂದು ಕೋಪದ ಒಂದು ಆರ್ಭಟದ ಒಂದು ಸತ್ಯವನ್ನು ಮುಚ್ಚಿಟ್ಟು ಬೇರೆ ಏನು ಬಳಕ ಪ್ರಯತ್ನ ಮಾಡ್ತಕ್ಕಂಥ ಸಂವತ್ಸರವೇ ಈ ಸಂವತ್ಸರ. ಸಂವತ್ಸರ ಹೇಳಿದೆಯಲ್ಲ, ಸಂವತ್ಸರ ಏನು ಅಂತ, ಇಷ್ಟು ಸಂವತ್ಸರದ ಬಗ್ಗೆ ನಿಮಗೆ ಗೊತ್ತು ಏನು ಸಂವತ್ಸರ ಅಂತ ಹೇಳಿ. ಆ ಸಂವತ್ಸರ ತನ್ನ ಪರ ತನ್ನ ಕೆಲಸವನ್ನು ತಾನು ಮಾಡುತ್ತದೆ ಅಷ್ಟೇ. ಕ್ರೋಧ, ಎಲ್ಲರಿಗೂ ಕ್ರೋಧ ಇದೆ, ಇಡೀ ರಾಷ್ಟ್ರದಲ್ಲೇ ಕ್ರೋಧ ಇದೆ. ನಾನು ಹಿಂದೆಯೇ ಒಂದು ಸಂದರ್ಭದಲ್ಲಿ ವಿಶೇಷ ಸಂದರ್ಶನದಲ್ಲಿ ನಾನು ಆಗಲೇ ಹೇಳಿದ್ದೇನೆ, ಕುಜ ಶನಿ ಬಂದಾಗ ಮಕರದಲ್ಲಿ ಸಂಘರ್ಷಣೆ ಆಗುತ್ತೆ, ಎಷ್ಟೋ ವಿಚಾರ ಬೆಳಕಾಗಿ ಬರುತ್ತೆ, ಪ್ರಜೆಗಳ ಕಷ್ಟವಾಗುತ್ತೆ, ಶಾಂತಿ ನೆಲೆಸಲ್ಲ ಭಾರತದಲ್ಲಿ ಅಂತ ಹಿಂದೆಯೇ ಹೇಳಿಬಿಟ್ಟಿದ್ದೇನೆ. ನೋಡ್ತಾ ಇದ್ದರೆ ಏನು ನಡೀತಿದೆ ಅಂತ ಹೇಳಿ. ಅದು ನಾವು ಹೇಳೋದು ನಡೆದಾಗ ಸತ್ಯ ನಿಮಗೆ ಗೊತ್ತಾಗುತ್ತೆ. ನಾನು ಹೇಳಬೇಕು ನಾನು ಹೇಳ್ತಾ ಇಲ್ಲ, ಆ ಪರಮಾತ್ಮನ ದಯೆ ಇರಬೇಕು. ಎಷ್ಟು ವಿದ್ಯೆ ಇದ್ದರೂ ಕೂಡ ಅಂದರೆ ನಾಲ್ಗೆ ಮೇಲೆ ಸರಸ್ವತಿ ಇದ್ದರೆ ಮಾತ್ರ ಹೇಳಲಿಕ್ಕಾಗತ್ತೆ, ಇದನ್ನು ಖಂಡಿತ ಆಗೋಲ್ಲ. ಆ ಸರಸ್ವತಿ ನಮ್ಮ ಹತ್ರ ಒಳ್ಳೇದು ನುಡಿಸ್ಲಿ, ಒಳ್ಳೆಯ ಒಂದು ದಾರಿ ಹಾಕ್ಕೊಡ್ಬೇಕು ಅನ್ನೋ ಆಸೆಯಿಂದ ಬಂದಿದ್ದೇನೆ ಇಲ್ಲಿ.